ಬೈಬಲ್ನಲ್ಲಿ ಎಷ್ಟು ಜನ ಮರಿಯ ಎಂಬ ಹೆಸರಿನ ಸ್ತ್ರೀಯರು ಇದ್ದಾರೆ? ಬೈಬಲ್ನಲ್ಲಿ ಎಷ್ಟು ಜನ ಮರಿಯ ಎಂಬ ಹೆಸರಿನ ಸ್ತ್ರೀಯರು ಇದ್ದಾರೆ? ಮೋಶೆಯ ಸಹೋದರಿಯ ಹೆಸರು ಮರಿಯಂ. ಈ ಮರಿಯಂ ಅನ್ನೋದು ಇಬ್ರುವ ಹೆಸರು. ಈ ಹೆಸರಿನಿಂದ ಮರಿಯ ಎಂಬ ಹೆಸರು ಬಂದಿದೆ. ಈ ಮರಿಯ ಅನ್ನುವ ಹೆಸರನ್ನು ಯೆರೂಸಲೇಮಿನಲ್ಲಿ ಅಧಿಕವಾಗಿ ಸ್ತ್ರೀಯರು ಈ ಹೆಸರನ್ನು ಉಪಯೋಗಿಸುತ್ತಿರುತ್ತಾರೆ. ನಾವು ಬೈಬಲ್ನಲ್ಲಿ ನೋಡುವುದೇ ಆದರೆ ಸುಮಾರು 6 ಜನ ಇದ್ದಾರೆ. ಮೊದಲನೆಯದಾಗಿ ನೋಡುವುದಾದರೆ ತಾಯಿಯಾದ ಮರಿಯ, ಯೇಸು ಕ್ರಿಸ್ತನ ತಾಯಿ. ನಂತರ ಮಗ್ದಲಾದವಳೆಂಬ ಮರಿಯಳು. ಈಕೆಯಲ್ಲಿದ್ದಂಥ 7 ದೆವ್ವಗಳನ್ನು ಯೇಸು ಕ್ರಿಸ್ತನು ಹೊರಡಿಸಿದನು. ಯೇಸು ಕ್ರಿಸ್ತನ ಪುನರುತ್ಥಾನವನ್ನು ಮೊದಲು ನೋಡಿದ ಸ್ತ್ರೀ ಈಕೆಯಾಗಿರುತ್ತಾರೆ. ನಂತರ ಲಾಸರಿನ ಸಹೋದರಿಯಾದ ಮರಿಯ, ಸತ್ತಂಥ ಲಾಸರನನ್ನು ಯೇಸು ಕ್ರಿಸ್ತನು ತಿರುಗಿ ಜೀವ ಕೊಟ್ಟನಲ್ಲ, ಆ ಲಾಸರಿನ ಸಹೋದರಿ. ನಂತರ ಕ್ಲೋಪನ ಹೆಂಡತಿಯಾದ ಮರಿಯಳು ಹಾಗೂ ಯಾಕೋಬನ ತಾಯಿಯಾದ ಮರಿಯ. ಇವರು ಯೇಸುಕ್ರಿಸ್ತನ ಶಿಲುಬೆಯ ಸಮಯದಲ್ಲಿ ಇರುವಂತಹ ಇಬ್ಬರು ಸ್ತ್ರೀಯರು ಇವರಾಗಿರುತ್ತಾರೆ. ಕೊನೆಯದಾಗಿ ಮಾರ್ಕನ ತಾಯಿಯಾದ ಮರಿಯ, ಮಾರ್ಕನು ಬರೆದ ಸುವಾರ್ತೆಯನ್ನು ಬರೆದವರ ತಾಯಿ ಆಗಿರುತ್ತಾರೆ. ಇಲ್ಲಿಯವರೆಗೂ ನೀವು ಈ ವಿಡಿಯೋವನ್ನು ನೋಡಿರುವುದೇ ಆದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮತ್ತು ಲೈಕ್, ಕಾಮೆಂಟ್ ಮಾಡಿ. ಮತ್ತಷ್ಟು ಪ್ರಶ್ನೆಗಳು, ಮತ್ತಷ್ಟು ವಿಷಯಗಳನ್ನು ನೀವು ತಿಳಿಯಬಹುದು. ಆಮೇನ್. Praise the Lord.